ರೇಣುಕಾ ಯಲ್ಲಮ್ಮನ ಚರಿತ್ರೆ ಕೇಳಕ್ಕೆ ನೀವೆಲ್ಲರೂ ಬಂದಿರಿ. ಆ ರೇಣುಕಾ ಯಲ್ಲಮ್ಮನ ಚರಿತ್ರೆನೇ ನಾವು ಇವತ್ತಿನ ದಿವಸ ಪ್ರಾರಂಭ ಮಾಡೋಣ. ಯಾವಾಕಿನೇ ಒಬ್ಬಾಕಿ ಹೆಣ್ಮಗಳು ಅತ್ತಿ ಭಾಳ ಜಿಬಿಟ್ಟು ಜಿಬಿಟ್ಟು ಜೀನತ್ ಕರಿತಿರಲ್ಲ, ಜೀನತ್ತಿರಲ್ಲ ಜೀನ ಭಾಳ ಜೀನಿದ್ದಳು. ಬೆಲ್ಲ ಸಕ್ರೆ ಸಸಿ ತಿನ್ಗುಡ್ತಿತ್ತಿಲ್ಲ. ತಿನ್ಗುಡ್ತಿತ್ತಿಲ್ಲ ಅಂದ್ರೆ ಏನು ಮಾಡಿದಳು, ಸಸಿ ಅತ್ತಿ ತುಡುಗಿಲೆ ಒಗ್ಯಾಣ ಅಂದ್ರೆ ಒಗ್ಯಾಣತಿರಿ ನೀವು ಒಕ್ಕೊಂಡು ಬರುವ ಅರ್ಬಿ, ಅವು ಒಗ್ಯಾಣ ಒಕ್ಕೊಂಡು ಬರ್ಲಿಕ್ಕೆ ಹಳ್ಳಕ್ಕೆ ಹೋಗಿಳು. ಹೋಗ ಮುಂದೆ ಏನು ಮಾಡಿಳು, ಅತ್ತಿ ತುಡುಗಿಲಿ ಒಂದು ಬುತ್ತಿ ಪೋಡ್ದಾಗ ಬೆಲ್ಲದ ಕಣ್ಣಿ ಕಟ್ಕೊಂಡು ಟೊಂಕನಾಗ ಸಿಗಿಸ್ಕೊಂಡಿಳು ಸಸಿ. ಅದು ಸಿಗಿಸ್ಕೊಂಡಳು, ಒಗ್ಯಾಣದ ಗಂಟು ತಲೆ ಮ್ಯಾಗ ಇಟ್ಟುಕೊಂಡಳು. ಟೊಂಕದಾಗ ಗಂಟು ಕಾಣಿಸ್ತು ಅತ್ತಿಗೆ. ಅತ್ತಿ ಕೇಳಳು, ತಂಗಿ ಯಾನ್ ಸಿಗಿಸ್ಕೊಂಡಿದೆ ತಂಗಿ ಟೊಂಕನಾಗತ್ತ ಕೇಳಿದಳು ಅತ್ತಿ. ಅಯ್ಯ ಎಲ್ಲೆದ್ರಿ ಎಲ್ಲೆದ್ರಿ ಹಿಂಗೆ ಮಾಡ್ಲಿಕ್ಕತ್ತಳು, ಟೊಂಕನಾಗ ಅದಂದಳು. ಅಕ್ಕಿ ಸಸಿ ಏನನ್ಬೇಕು, ಅಯ್ಯ ಬಾಯಾಕಲ್ಲು ಯಾವ ಸಿಗಿಸೇವ್ ಯಾರಿಗೆ ಕುಂಡ್ರಿ ಅಂದಳತ್ತಕಿ. ನಾವು ಕೇಳಿದೇವು ಅಂದ್ರೆ ಯಾರಿಗೆ ಗೊತ್ತದ, ನಮಗೇನು ಗೊತ್ತಿಲ್ಲ, ಬಸವಣ್ಣ ಗೊತ್ತಿಲ್ಲ, ಕೂತಿ ಕೇಳೋರಿಗೆ ಗೊತ್ತಿಲ್ಲ, ಅದು ದೇವರಿಗೆ ಗೊತ್ತದ. ಯಾನ್ರಿ ಎಲ್ಲಮ್ಮನ ಚರಿತ್ರೆ ಹಂಗಾಗಿರ್ಬಾರ್ದು. ಅದಕ್ಕೆ ಎಲ್ಲಮ್ಮನ ಚರಿತ್ರೆ ಎಲ್ಲಿ ನಿನ್ನಿನ ದಿವಸ ಬಂದಿತ್ತು ಅಂತ ಕೇಳಿದ್ರ ಎಲ್ಲಿ ಬಂದಿತ್ರಿ ಗೊತ್ತಿಲ್ಲ. ಪರಶುರಾಮ ಏನು ಮಾಡ್ತಿದ್ದ ಅಂತ ಕೇಳಿದ್ರೆ ನಿನ್ನಿನ ದಿವಸ ತಾಯಿ ತಂದೆಯನ್ನು ಕರ್ಕೊಂಡು ಹೊಂಟಾನ. ಎಲ್ಲಿಗೆ ಹೊಂಟಾನ ಗೊತ್ತದ ನಿಮಗೆ? ಹೋಗ್ತಾನ. ಅವಾಗ ಆ ಸಂದರ್ಭದೊಳಗೆ ಏನಾಗಿತ್ತು ಅಂತ ಕೇಳಿದ್ರೆ, ಕರ್ಕೊಂಡು ಹೋಗ ಮುಂದೆ ಅಲ್ಲಿ ಇರ್ತಕ್ಕಂತಹ ಯಾರು ಅಂತ ಕೇಳಿದ್ರೆ ಅಲ್ಲಿ ಇರ್ತಕ್ಕಂಥ ದೈತ್ಯರೇನಿದ್ರಲ್ಲ ನಿನ್ನ ಹೊಡೆದಾರ, ಬೆಟಾಸುರ್ಗ ಹೊಡೆದು ಹೊಂಟಾರ ಅವರು. ಇವತ್ತಿನ ದಿವಸ ಎಲ್ಲಿಗೆ ಹೋಗ್ತಾರ ಅಂತ ಕೇಳಿದ್ರೆ ಮಿಥಿಲಾ ಪಟ್ಟಣದಿಂದ ಅಯೋಧ್ಯೆ ಪಟ್ಟಣಕ್ಕೆ ಹೋಗ್ತಿರ್ತಾರ ಅವರು. ಆ ಹೋಗುವ ಹಾದಿಯೊಳಗ ರಾಮ ಪರಶುರಾಮರ ಭೇಟಿ ಆಗ್ತದೆ. ಭೇಟಿ ಬಹಳ ಬಹಳ ಮಾರ್ಮಿಕವಾಗಿರ್ತಕ್ಕಂಥ ವಿಷಯ ಇದು. ಯಾಕಂತ ಕೇಳಿದ್ರ ವಿಷ್ಣು ಹತ್ತು ಅವತಾರ ತಾಳಿದವ. ಮೊನ್ನೆ ನಾವು ಹೇಳಿದೆವು ಹತ್ತು ಅವತಾರಗಳು ಯಾವ್ರಿ? ಯಾವ ಗೊತ್ತಿಲ್ಲ, ಇರ್ಲನ್ ಹೇಳನ್ರಿ. ಹಾ, ಮಚ್ಚ, ಕೂರ್ಮ, ವರಹ, ನಾರಸಿಂಹ, ಮತ್ತೆ ವಾಮನ, ಪರಶುರಾಮ, ರಾಮ, ಕೃಷ್ಣ, ಬೌದ್ಧ, ಕಲಂಕಿ, ಹತ್ತು ಅವತಾರಗಳನ್ನು ತಾಳಿರ್ತಕ್ಕಂಥ ವಿಷ್ಣು. ಈಗ ಇದ್ರೊಳಗೆ ಯಾರು ಬಂದ್ರಿ? ರಾಮಾವತಾರ ಮತ್ತು ಪರಶುರಾಮ ಅವತಾರ. ಪರಶುರಾಮ ಅವತಾರ ಕೃತಾಯುಗದೊಳಗ, ರಾಮಾವತಾರ ದ್ವಾಪರ ಯುಗದೊಳಗ, ಈ ಇಬ್ರು ಕೂಡ್ತಾರ. ನಿನ್ನ ಆವಿಷ್ಯ ಹೇಳಿದೇವು ನಾವು. ಏನು ಆವಿಷ್ಯ ಹೇಳಿದೆವು?
ಕೃತಾಯುಗಕ್ಕ ಆಯುಷ್ಯ ಹದಿನಾರು ಲಕ್ಷ ಸಾವಿರ ವರ್ಷ. ಹದಿನಾರು ಲಕ್ಷ ತಲೆಗಿಟ್ಟುಕೋರಿ, ಸುಮ್ಮ ಅಂಕಿ ತಲೆ ಇಟ್ಟುಕೋರಿ, ನೀವು ಕಲ್ತವ್ರಿಗೆ ಗೊತ್ತಾಗ್ತದ. ಆದ್ರೆ ದ್ವಾಪರ ಯುಗಕ್ಕ ನಾಲ್ಕು ಲಕ್ಷ ಮೂವತ್ತೆರಡು ಸಾವಿರ ವರ್ಷ. ಅಷ್ಟು ವರ್ಷದ ಹಿಂದ ಪರಶುರಾಮ ಇದ್ದ, ಈ ಕಡೆ ಮುಂದ ರಾಮ್ ಇದ್ದ. ಇವ್ರ ಭೇಟಿ ಹ್ಯಾಂಗಾಯ್ತು ಅಂತ ನಿಮ್ಗೆ ಸಂಶಯ ಬರ್ತದ ತಿಳ್ಕೊಂಡು ಈಗ ಮಾತು ಹೇಳ್ಕೊತಿದ್ದೇವೆ ನಾವು. ಚಿರಂಜೀವಿಯಾಗಿದ್ದ ಪರಶುರಾಮ, ಅಂತ ಚಿರಂಜೀವಿಯಾಗಿರ್ತಕ್ಕಂಥ ಪರಶುರಾಮ ತಾಯಿ ತಂದೆಯನ್ನು ಕರ್ಕೊಂಡು ಮಿಥಿಲಾ ಪಟ್ಟಣದಿಂದ ಅಯೋಧ್ಯೆ ಪಟ್ಟಣಕ್ಕೆ ಹೊಂಟಿದ್ದ.
ಹಲೋ.
ಯಾರಿ? ದಶರಥ ಮಹಾರಾಜ್. ಅವಾಗ ಇಬ್ಬರದು ಭೇಟಿ ಆಗ್ತದ. ಯಾರ್ದು?
ಹಾ.
ದಶರಥ ಮಹಾರಾಜರ್ಯಾರು? ರಾಮನ ತಂದೆ.
ಹ್ಮ್.
ರಾಮನ ತಂದೆ ರಾಮಗೂ ಮತ್ತು ಪರಶುರಾಮಗ ಭೇಟಿ ಆಗ್ತದ. ಭೇಟಿ ಆದ ಬಳಿಕ ಏನ್ ಹೇಳ್ತಾನ, ಏನ್ ಕೇಳ್ತಾನ ಅಂತ ಕೇಳಿದ್ರೆ ಆ ದಶರಥ ಮಹಾರಾಜನಿಗೆ ಅಪಶಕುನ ಆಗ್ತದ.
ಇನ್ನ ಲೇಟ್ ಮಾಡ್ತೀವಿ. ಕೇಳ್ಬೇಕು ನಮ್ಗೆ.
ಅಪಶಕುನ ಯಾಕೆ ಅಪಶಕುನ ಆಗ್ತದ ಅಂತ ಕೇಳಿದ್ರೆ, ಇಂಥ ವೀರ, ಎಂಥ ವೀರ ಅಂತ ಕೇಳಿದ್ರೆ ಕ್ಷತ್ರಿ ವಂಶವನ್ನೇ ನಿರ್ವಂಶ ಮಾಡ್ತಾ ಅಂತ ಸಂಕಲ್ಪ ಮಾಡಿಕೊಂಡು ಬಂದಿರತಕ್ಕಂಥ ಪರಶುರಾಮ ಅಂತವನು ಮುಂದೆ ಇವನಿಗೆ ಅಶುಭ ಏನಾಗ್ತದೆ ಅಂತ ಕೇಳಿದ್ರೆ ಅಪಶಕುನ ಆಗ್ತದ ಧೃತರಾಷ್ಟ್ರ ಇವನಿಗೆ, ದಶರಥ ಮಹಾರಾಜನಿಗೆ.
ಬರ್ಬೇಕಟ್ಟೆ. ಅಲ್ಲ, ಬರ್ಬೇಕು ನಾ.
ಅವಾಗ ತನ್ನ ಗುರುಗಳಿಗೆ ಕೇಳ್ತಾ ಇದ್ದಾನ ದಶರಥ ಮಹಾರಾಜ, ಯಪ್ಪ ಹಿಂಗರೆ ಆಯ್ತು, ಇದು ಏನದ ಕಾರಣ ಹೇಳು ನಮಗ ಅಂದಾಗ ಆ ಗುರುಗಳು ಹೇಳ್ತಾರ, ಇದು ಅಪಶಕುನ, ನಿನ್ನ ಏನ ಆದಲ್ಲ, ಇದು ಅಪಶಕುನ ಅಂತ ತಿಳಿಬೇಡ ದಶರಥ ಮಹಾರಾಜ, ಇದು ಮುಂದೆ ನಿನಗ ಕಲ್ಯಾಣ ಆಗ್ತದ ಅಂತ ಆಶೀರ್ವಾದ ಮಾಡ್ತಾ ಇದ್ದಾರ. ಅವಾಗ ಇಬ್ಬರದು ಭೇಟಿ ಆಗ್ತದ, ಪರಶುರಾಮಂದು ರಾಮಂದು. ಯಾವಾಗ ಶಿವಧನುಷವನ್ನು ಗೆದ್ದು ತಂದಿರ್ತಕ್ಕಂಥ, ಸೀತೆಯನ್ನು ಗೆದ್ದು ತಂದಿರ್ತಕ್ಕಂಥ ಯಾರು? ರಾಮ. ಏನ್ ಮಾಡಿದ್ರಿ? ರಾಮನ ಜನಕರಾಜನ ಮನೆಯೊಳಗ ಶಿವಧನುಷವನ್ನು ಎತ್ತಿ ತಗೊಂಡು ಮುರಿದು ಹಾಕಿದ್ದ. ಸಂಯಮವರದೊಳಗ ಸೀತಾನ ಗೆದ್ಕೊಂಡು ಲಗ್ನ ಮಾಡ್ಕೊಂಡು ತಗೊಂಡು ಹೊಂಟಿದ್ದ. ಇದು ಬಹಳ ಕಥೆ ಸಂಕ್ಷಿಪ್ತದೊಳಗೆ ಹೇಳ್ಕತ್ತೀನಿ ನಿಮಗೆ. ಭಾಳ ಅದು ವಿಚಾರ ಮಾಡಿ ಕೇಳಿದ್ರೆ ಪೂರ್ತಿ ರಾಮಾಯಣ ಕೇಳಬೇಕಾಗ್ತದ. ಅದು ಬಹಳ, ಇದು ನಾಲ್ಕು ದಿನದಾಗ ಮುಗಿಯುವಂಥ ಪುರಾಣಗಳಲ್ಲಿ ಬಹಳ ವಿಸ್ತಾರವಾಗಿರ್ತಕ್ಕಂಥ ರಾಮಾಯಣ ಮಹಾಭಾರತಗಳವು. ಇರಲಿ, ಇಂತಹ ರಾಮ ಏನ್ ಮಾಡಿದ್ದ? ಇಂಥ ಧನುಷ್ಯ ಶಿವಧನುಷ್ಯವನ್ನು ಮುರಿದುಕೊಂಡು ಸೀತೆಯನ್ನು ಗೆದ್ದು ತಗೊಂಡು ಬಂದಿದ್ದ. ಆದ್ರೆ ಇವನಿಗೆ ಏನು ಅಹಂ ಬಂದಿತ್ತು? ಯಾರಿಗೆ? ಪರಶುರಾಮಗ. ಇವನ ಬಲ್ಲಿ ಯಾವ ಧನುಷ್ಯಿತ್ತು ಅಂತ ಕೇಳಿದ್ರೆ ವಿಷ್ಣು ಧನುಷ್ಯವಿತ್ತು. ಆ ವಿಷ್ಣು ಧನುಷ್ಯ ಎತ್ತಬೇಕಾಗಿತ್ತು ಯಾರು? ರಾಮ. ರಾಮಗೆ ಎತ್ತಲಕ್ಕೆ ಹಚ್ಚದವ. ಅವನು ಶೂರ, ಅವನು ಶೂರ್ತನ, ಅವನು ಮಾಡಿರ್ತಕ್ಕಂಥ ಯಾವ ಯುದ್ಧ ಎಲ್ಲವೂ ತಿಳಿದುಕೊಂಡಿದ್ದ ಪರಶುರಾಮ.
ಪರಶುರಾಮಂದು ವಿಷಯ ರಾಮನಿಗೆ ಗೊತ್ತಿತ್ತು, ರಾಮನ ವಿಷಯ ಪರಶುರಾಮ ಗೊತ್ತಿತ್ತು. ಎಷ್ಟು ಶೂರವಂತರದಾರ ಅನ್ನೋದು. ಇಂಥ ಶೂರಾದಿ ಶೂರಗಳು ಯಾಕ ಅವರು ಸಮಾಧಾನದಿದ್ದಿದ್ರು ಅಂತ ಕೇಳಿದ್ರೆ, ಒಂದೇ ಅವತಾರದ ಸತ್ಪುರುಷರವರಿಬ್ರು. ಅವರಿಬ್ರು ಹೊಡೆದಾಡ್ಲಕ್ಕೆ ಬರಂಗಿಲ್ಲ. ಯಾಕೆ ಬರಂಗಿಲ್ರಿ? ಯುದ್ಧ ಮಾಡ್ಲಿಕ್ಕೆ ಬರಂಗಿಲ್ಲ. ನೀವು ಒಂದೇ ತಾಯಿ ಮಕ್ಕಳಾಗಿ ಹುಟ್ಟಿ ಬಂದ್ರಿ ಅಂದ್ರೆ ನೀವು ಹೊಡೆದಾಡ್ತೀರಿ, ಕಚ್ಚಾಡ್ತೀರಿ ನಿಮ್ಮ ಮನ್ಯಾಗ? ಇಲ್ಲ. ಏನು ಯುದ್ಧ ಗಿದ್ದ ಮಾಡ್ತೀರಿ, ಕಚ್ಚಾಡ್ತಾರ. ಈಗ ನಮ್ಮ ಜಗಳ ಎಂತ ಕಚ್ಚಾಡ್ದ ಶಬ್ದ ಗೊತ್ತಾತಲ್ರಿ? ಜಗಳ ಜಗಳ ಮಾಡೋದ್ರೆ ಗೊತ್ತಾತಲ್ಲ? ಆಸ್ತಿ ಕಾಲಾಗ ಹೊಲ, ಹೆಣ್ಣು, ಹೊನ್ನು, ಮಣ್ಣಿನ ಕಾಲ ಎಷ್ಟೋ ಮಂದಿ ಸತ್ತು ಸತ್ತು ಹೋಗ್ಯಾರತ್ತ ವಚನದಾಗ ಹೇಳ್ಯಾರ ಅವರು. ಹ್ಯಾಂಗ ಹೇಳ್ಯಾರ ನೋಡ್ರಿ. ಆಶೆಗಾಗಿ ಸತ್ತವರು ಕೋಟಿ, ಆಮಿಷಗಾಗಿ ಸತ್ತವರು ಕೋಟಿ, ಹೆಣ್ಣು ಹೊನ್ನು ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ನಿನಗಾಗಿ ಸತ್ತವರು ನಾ ಕಾಣೆ ಗುಹೇಶ್ವರ ಅಂತಂದಾರ ಅವರು ಜ್ಞಾನಿಗಳು. ಹಂಗ ನಾವೆಲ್ಲರೂ ಯಾವ್ದರ ಸಲುವಾಗಿ ಯುದ್ಧ ಮಾಡ್ಲಕತ್ತಿದೆವು, ಯಾವ್ದರ ಸಲುವಾಗಿ ಹೋರಾಡ್ಲಕತ್ತಿದೆವು, ಯಾವ್ದರ ಸಲುವಾಗಿ ನಾವು ಪ್ರಾಣ ಕೊಡ್ಲಕತ್ತೀವಿ ಅಂತ ಕೇಳಿದ್ರೆ, ಇವತ್ತಿನ ದಿವಸ ನಾವು ಮಾಡಿ ಇಟ್ಟಿರ್ತಕ್ಕಂಥ ಸೀಮೆ ಏನದ್ರ, ಹೊಲದೊಳಗಿಂದ ಇಟ್ಟು ನನ್ನ ಹೊಲ, ಇಟ್ಟು ನನ್ನ ಹೊಲ ಅಂತೇಳಿ ಹೊಡೆದಾಡಿ ಪ್ರಾಣ ಕೊಡ್ಲಕತ್ತಿದೆವು. ಒಂದು ಹೆಣ್ಣಿನ ಕಾಲಾಗ ಹೊಡೆದಾಡ್ಲಕತ್ತಿದೆವು, ಒಂದು ಹೊನ್ನಿನ ಕಾಲಾಗ ಅಂದ್ರೆ ಸಂಪತ್ತಿನ ಕಾಲಾಗ ಹೊಡೆದಾಡ್ಲಕತ್ತಿದೆವು, ಯುದ್ಧ ಮಾಡ್ಲಕತ್ತಿದೆವು, ಜೀವಾನೇ ನಮ್ಮದು ಹೋಲಿ ತಂದಿದೆ ಇದ್ರೊಳಗೆ. ಇಂತಹ ಜೀವ ಹೋಗುವಂತ ಪ್ರಸಂಗದೊಳಗ ಅವ್ರಿಬ್ರು ಏನು ಮಾಡ್ಕೋತಾರೆ ಇಬ್ರು ಅಂತ ಕೇಳಿದ್ರೆ ಒಪ್ಪಂದ ಮಾಡ್ಕೋತಾರೆ. ಯಾರು? ರಾಮ ಮತ್ತು ಪರಶುರಾಮ. ರಾಮ ಪರಶುರಾಮ ಅವರಿಬ್ರು ಒಪ್ಪಂದ ಮಾಡ್ಕೊಂಡು ಏನು ಮಾಡ್ತಾರ ಅಂತ ಕೇಳಿದ್ರೆ, ಅವರು ಅವಸಾನ ಮುಗೀತದ ರಾಮ, ಇನ್ನ ನೀನು ಇನ್ನ ಮುಂದೆ ಇದನ್ನು ಸುಗಮವಾಗಿ ಸಾಗಿಸ್ಕೊಂಡು ಹೋಗು ಅಂತ ರಾಮ ಪರಶುರಾಮ ರಾಮನಿಗೆ ಆಶೀರ್ವಾದ ಕೊಡ್ತಾನೆ. ಅವಾಗ ಇದು ಗೊತ್ತಿಲ್ದಂಗ ದಶರಥ ಮಹಾರಾಜರು ಏನ್ ಮಾಡ್ತಾರ ಅಂತ ಕೇಳಿದ್ರೆ, ಪರಶುರಾಮಗ ದೀರ್ಘದಂಡ ನಮಸ್ಕಾರ ಹಾಕ್ತಾರ ಅವ್ರು ಹಿರಿಯರು. ಪರಶುರಾಮನ ಪರಶುರಾಮನ ರಾಮನ ತಂದೆ ದಶರಥ ಮಹಾರಾಜ್. ಇದು ಮಗಲಾಗಿ ನಿಂತಿರ್ತಕ್ಕ ನಿಂತಿರ್ತಕ್ಕಂಥ ಪರಶುರಾಮಗ ಶರಣು ಶರಣಾರ್ಥಿ ಹೊಡೆದಾಗ ರಾಮ ನೋಡಿರುವುದಿಲ್ಲ. ರಾಮ ಹಿಂದೆ ಹೊಳ್ಳಿ ನೋಡಿದಾಗ ತಂದೆ ಆಗಿರ್ತಕ್ಕಂಥ ದಶರಥ ಮಹಾರಾಜ ಪರಶುರಾಮಗ ಶರಣು ಶರಣಾರ್ಥಿ ಅಂದಲ್ಲ, ನಮ್ಮ ತಂದಿ ನಮ್ಮ ತಂದಿಗೆ ಕಿಮ್ಮತ್ತು ಕೊಡುವಂಗೆ ಕಾಣಿಸಂಗಿಲ್ಲವ ಅಂತ ಸಂಶಯ ಬರ್ತದ ಶ್ರೀರಾಮಚಂದ್ರಗ. ಅವಾಗ ಹೇಳ್ತಾನ ಪರಶುರಾಮ, ಹೇ ರಾಮ, ಹಿರಿಯ ನಾನು ಹಿರಿಯ ನಿಮ್ಗಿಂತ, ನಿಮ್ಮ ತಂದೆಗಿಂತ. ನಾನಿದ್ದದ್ದು ಯುಗ ಕೃತಾಯುಗ ತ್ರೇತಾಯುಗ ಆ ಎಳಗಿದ್ದನ, ನಿಮ್ಮ ತಂದೆ ಈ ಕಡೆಯವ, ಅದಕ್ಕೆ ನಾ ನಿಮ್ಮ ತಂದಿಗಿಂತ ಹಿರಿಯ ಇದ್ದ, ಆದರೂ ಸಹಿತ ನಿನ್ನ ತಂದೆಯಾಗಿ ಬಂದದರಿಂದ ನಾನು ನಿಮ್ಮ ತಂದೆಗೂ ನಾನು ಎಷ್ಟು ಕಿಮ್ಮತ್ತು ಕೊಡ್ತೀವೋ ಅಷ್ಟೇ ಕಿಮ್ಮತ್ತು ನಾನು ಕೊಡ್ತ ಅಂತ ತಿಳ್ಕೊಂಡು ಇಬ್ಬರೂ ಒಪ್ಪಂದಾಗಿ ಮುಂದೆ ರಾಮಾವತಾರ ಪ್ರಾರಂಭ ಆಗ್ತದಲ್ಲಿ. ರಾಮ ಯಥಾ ಪ್ರಕಾರವಾಗಿ ಅಯೋಧ್ಯೆ ಪಟ್ಟಣದೊಳಗೆ ಈ ಕಿ ನೋಡ್ರಿ ನೀವೆಲ್ಲ, ಪ್ರಯೋಗರಾಜ್ಯ ನೋಡ್ರಿ ಅಲ್ಲ, ಮೊನ್ನೆ ಕುಂಭಮೇಳ ಆಯ್ತಲ್ಲ, ಅದು ಎಲ್ಲೈತ್ರಿ ಕುಂಭಮೇಳ? ಅಯೋಧ್ಯೆ ಸನಿನೇ ಆಗ್ಯದ ಅದು. ಅಲಹಾಬಾದೊಳಗೆ ತ್ರಿವೇಣಿ ಸಂಗಮದೊಳಗೆ ಗಂಗಾ ಯಮುನಾ ಸರಸ್ವತಿ ನದಿಯೊಳಗೆ ಆಗಿರ್ತಕ್ಕಂಥದ್ದು ಅದು. ಎಷ್ಟು ಜನ ಬಂದಿತ್ತು ಅಲ್ಲಿ ಅಂತ ಕೇಳಿದ್ರ ಸಾಧಾರಣ ಇಲ್ಲ ಇಲ್ಲ ಅಂದ್ರೂ ಸಹಿತ ನಲವತ್ತು ಕೋಟಿ ಜನ ಬಂದಿತ್ತಲ್ಲಿ. ನಲವತ್ತು ಕೋಟಿ ಜನ ನಾಗಾ ಸಾಧುಗಳು, ಅಘೋರಿಗಳು. ಯಾಕೆ ಹೋಗ್ತಾರಲ್ಲಿ, ಯಾಕೆ ತಿರುಗಾಡ್ತಾರವರು? ಅವರು ಲಾಭ ಏನದ? ತೀರ್ಥಕ್ಷೇತ್ರಗಳನ್ನು ನಾವು ತಿರುಗಾಡ್ಬೇಕು ಇವತ್ತಿನ ದಿವಸ. ಯಾಕೆ ಹೋಗ್ಬೇಕು? ನಮ್ಮ ಮನಸ್ಸಿನಲ್ಲಿ ಆಗಿರ್ತಕ್ಕಂಥ ಪಾಪ ದೋಷ ತೀರ್ಥಕ್ಷೇತ್ರಗಳಿಗೆ ಹೋದ್ರ ನಮ್ಮಲ್ಲಿ ಪಾಪ ದೋಷ ನಾಶಿಯಾಗಿ ಹೋಗುತ್ತದೆ. ನಾವು ಹೋಗಂಗಿಲ್ಲ. ಅದಕ್ಕೆ ಹೇಳೋರು ಜ್ಞಾನಿಗಳು ಹೇಳ್ತಾರೆ, ಜಾತ್ರೆಗೆ ಬಂದಷ್ಟು ಜನ ಯಾತ್ರಕ್ಕೆ ಬರುವುದಿಲ್ಲ. ಬರ್ತೀರೇನ್ರಿ? ಜಾತ್ರೆಗೆ ಬಂದಟ್ಟು ಮನೆ ಯಾತ್ರಕ್ಕೆ ಮಂದಿ ಬರ್ತಾರ? ಬರಂಗಿಲ್ಲ. ಯಾಕೆ ಬರಂಗಿಲ್ಲ? ರೊಕ್ಕ ಇರಂಗಿಲ್ಲ, ಬಡತನ ಇರ್ತದ. ಇಂಥ ಮಾಯಾ ಪ್ರಪಂಚದೊಳಗೆ ಅದಕ್ಕೆ ತೀರ್ಥಕ್ಷೇತ್ರಕ್ಕೆ ಹೋಗೋದಾಗಂಗಿಲ್ಲ. ನೀನು ತೀರ್ಥಕ್ಷೇತ್ರಕ್ಕೆ ಜಾತ್ರೆ ತೀರ್ಥ ಇನ್ನು ಜ್ಞಾನಕ್ಕೆ ಬರುವಂಥ ಜನ ಏನಲ್ಲ ಅದಕ್ಕಿಂತ ಕಡಿಮೆ ಇರ್ತದ. ನೋಡ್ರಿ, ಇಷ್ಟೆಲ್ಲ ಮಂದಿ ಇದ್ದೀರಿ ನೀವು. ಶಕಾಪುರದಾಗ ಇಷ್ಟೇ ಮಂದಿ ಇದ್ರಿ ಅಂತ ನಾ ಕೇಳ್ತೀನಿ ನಿಮಗೆ. ಇದಿಷ್ಟೇ ಮಂದಿ ಅದ್ರಿ? ಇನ್ನ ಆದಿಲ್ರಿ. ಯಾಕೆ ಬಂದಿಲ್ರಿ? ಹಾ ರೀ, ಇನ್ನ ಹೊಂಟದ್ರಿ, ನಾಳೆಗೆ ಬರ್ತಾರ್ರಿ. ಹಾದ್ಯಾಗ ರೀ ನಾ. ಪೂರ್ವ ಜನ್ಮದ ಪುಣ್ಯದ ಸುಕೃತ ಫಲ ಇತ್ತಂದ್ರೆ ಇಂಥ ಸತ್ಸಂಗಕ್ಕೆ ಕರೆಸ್ತದ. ಪೂರ್ವ ಜನ್ಮದ ಪುಣ್ಯ ಜರಿ ಇಲ್ಲ ಅಂದ್ರ ಇಂಥ ಸತ್ಸಂಗಕ್ಕೆ ಬರುಗುಡಂಗಿಲ್ಲ. ಅದು ಹಾದ್ಯಾಂದ ಹೊಳ್ಳಿನೇ ಕಳಿಸ್ತದದು. ಅದು ಪಾಪಿಯ ಮನುಷ್ಯಾಗ ಬರುವಂತಾದ ಕರ್ಮ. ಅಂತ ಕರ್ಮ ನಮಗೆ ಇಲ್ಲಿಗೆ ಬರುಗುಡಂಗಿಲ್ಲ, ಕಿವಿಯಾಗ ಬೀಳುಗುಡಂಗಿಲ್ಲ. ಅದಕ್ಕೆ ಹೇಳ್ಯಾರ, ತಿಳಿಸುವ ಮಾತಲ್ಲ ತಿಳಿಸದೆ ತಿಳಿಯುವ ಮಾತಲ್ಲ, ತಿಳಿದರೆ ಉಳಿಯುವ ಮಾತಲ್ಲ, ಉಳಿದರೆ ಹೊಳೆಯುವ ಮಾತಲ್ಲ, ತಿಳಿಸುವ ಮಾತಲ್ಲ. ಎಲ್ಲರ ಬಜಾರ್ದಾಗ ನಿಂತು ಮಾತಾಡ್ತೇನು ಇಂಥದ್ದು ಶಬ್ದ ಇಂಥದ್ದು ಕೇಳ್ಕೊತೇನಂದ್ರ ಅದು ಕೇಳಕ್ಕೆ ಸಾಧ್ಯನೇ ಇಲ್ಲ. ಎಲ್ಲಿಗೆ ಬರಬೇಕು ಅಂತ ಕೇಳಿದ್ರೆ ಇಂಥ ಸಂಘಕ್ಕೆ ಬರಬೇಕು, ಇಂಥ ಸತ್ಸಂಗ ಬಲ್ಲೇ ಬರಬೇಕು, ಸದ್ಗುರುವಿನ ಬಲ್ಲೇ ಬರಬೇಕು ಅಂದಕ್ಕ ನಮ್ಗೆ ಇದೆಲ್ಲ ತಿಳಿತದ. ಅದಕ್ಕೆ ಗವಾಯಿಗಳು ರೇ ಬಾಯಿಲೇ ಅನ್ರಿ, ಬಾಯಿ ಕೊಟ್ಟನ ದೇವ್ರ ಹೇಳ್ಯಾರ ಅವ್ರು ಸಂತರು ಶರಣರು. ಏನ್ ಹೇಳ್ಯಾರತ? ಶಿವನಾಮವನ ನುಡಿಯದ ನುಡಿಯದ ಬಾಯಿ. ಏನಂದಾರೆ ಅವರು? ಶಿವನಾಮವನ್ನು ನುಡಿಯದ ಬಾಯಿಗಂದರವರು. ಅದಕ್ಕೆ ಹೇಳ್ತಾರೋ ಸಂತರು ಶರಣರು, ನಾವು ಯಾವುದೇ ಮಾತು ಕೇಳಬೇಕಾಗಿತ್ತು ಅಂದ್ರೆ ನಮ್ಮ ಮನಸ್ಸು ಏಕಾಗ್ರ ಚಿತ್ತಿತ್ತಂದ್ರೆ ಒಳಗೆ ತಲೆಯಾಗ ಹೋಗ್ತದೆ, ಹೋಗಂಗಿಲ್ಲ ಅಂತ ಹೇಳ್ತಾರ ಅವರು. ಮೊದಲು ನಿಮ್ಮ ಚಿತ್ತ ಏಕಾಗ್ರ ಮಾಡ್ಕೊರತವ್ರು. ನೀವು ಯಾವುದೇ ಶಾಸ್ತ್ರ ಪುರಾಣ ಪ್ರವಚನ ಗಂಡನೂ ಒಂದು ಮಾತು ಹೇಳ್ಬೇಕಾಗ್ಯದ ಅಂದ್ರ ಸಹಿತ ಕದ್ದಿಲೆ ಮಾತು ದಂಗಲ್ ಮಾಡ್ಲಕತ್ತಕ್ರ ನಿಮ್ಗೆ ಕೇಳಿಸ್ತವೇನ್ರಿ?
ಕೇಳಿಸಲ್ಲ. ಜೋರು ಹೇಳಿದ್ರೆ ಕೇಳಿಸಲ್ಲ, ಸಿಟ್ಟಿಗೆ ಬಂದು ಹೇಳ್ತಾನವ, ಆದ್ರೂ ಕೇಳಿಸಲ್ಲ. ಯಾಕ? ನಮ್ಮದು ಚಿತ್ತ ಆ ಕಡೆ ಇಲ್ಲ, ಬ್ಯಾರೆ ಕಡೆ ಹೋಗಿರ್ತದ, ಅದಕ್ಕೆ ಅದು ಕೇಳಿಸಲ್ಲ. ಇರ್ಲಿ, ಯಾನ್ ನಿಮ್ಗೆ ಯಾನ್ ಅನ್ನಂಗಿಲ್ಲ, ನೀವು ಯಾನೋ ತಪ್ಪು ತಿಳ್ಕೊಬೇಡ್ರಿ. ನಾನು ನಾಳೆ ಮುಂಜಾನೆ ಹೋಗೋಂಗಿದ್ದೆ, ಎರಡು ಮಾತು ಕಿವಿ ಹಾಕೋರಿಟ್ಟೆ. ಎಲ್ಲಿಗೆ ಬಂದಿತ್ತು ಸಂಗಯ್ಯ? ಭಾಳ ಸುಂದರವಾಗಿ ಹಾಡಿರ್ತಕ್ಕಂಥ ಗವಾಯಿಗಳು. ಅವು ಹಾಡ, ವಚನ, ಶ್ಲೋಕ ಸುಮ್ಮ ನಾವು ಕುತ್ತಲ್ಲಿ ವಿಚಾರ ಮಾಡಿದ್ರೆ ಅದ್ರೊಳಗೆ ಒಂದು ಅರ್ಥ ಮಾಡ್ತದ. ಅರ್ಥ ಹ್ಯಾಂಗ ಅರ್ಥ ಆಗ್ತದ, ಅರ್ಥ ಅದ್ರೊಳಗೆ ಇರ್ತದಂತ ಕೇಳಿದ್ರೆ ಭಾಳ ವಿಚಾರ ಮಾಡ್ಕೋತ ಕೂತೇವಂದ್ರೆ ಅದ್ರಾಗಿಂದ ಒಂದು ಅರ್ಥ ನಮಗೆ ತಿಳಿತದ. ನಿಶ್ಚಲ್ದಾಸರು, ರಾಮಸುಖದಾಸರು, ಪ್ರಭುಪಾದರು ಎಷ್ಟು ಭಾಷಾದೊಳಗೆ ಭಗವದ್ಗೀತಾ ಬರ್ದಾರ. ಆ ಭಗವದ್ ಪ್ರತಿಯೊಂದು ಭಗವದ್ಗೀತಾದೊಳಗೆ ಮೊದಲು ಬರ್ದಾರವ್ರು ಒಂದು ಮಾತ, ಒಂದು ಭಗವದ್ಗೀತೆ ಒಂದು ಸಲ ಓದಿದ್ರ ಒಂದು ಅರ್ಥ ಆಗ್ತದ, ಎರಡನೇ ಸಲ ಓದಿದ್ರ ಮತ್ತೆ ಬೇರೆ ಅರ್ಥ ಆಗ್ತದ, ಮೂರನೇ ಸಲ ಓದಿದ್ರ ಮತ್ತೊಂದು ಬೇರೆ ಅರ್ಥ ಆಗ್ತದ. ಹಿಂಗೆ ಒಂದು ನೂರು ಸಲ ಭಗವದ್ಗೀತಾ ನಾವು ಓದೇವಂದ್ರೆ ನೂರು ಸಲ ಬ್ಯಾರೇನೇ ಅರ್ಥ ಆಗ್ತದ. ಈಗ ಒಂದು ಶಬ್ದ ನಮ್ಮ ಕಿವಿಯೊಳಗೆ ಬೀಳ್ಬೇಕಾಗಿತ್ತು ಅಂದ್ರೆ ಆ ಶಬ್ದಕ್ಕೊಂದು ಅರ್ಥ ಅದ. ಆ ಶಬ್ದಕ್ಕೆ ಅರ್ಥ ಇಲ್ಲ ಅಂದ್ರೆ ಯಾರಿಗೂ ಅರ್ಥ ತಿಳಿಯಂಗಿಲ್ಲ. ಈಗ ಸುಮ್ಮನೆ ನಿಮ್ಮ ಮನ್ಯಾಗ ವಿಚಾರ ಮಾಡ್ರಿ ನೀವು, ಒಂದು ಚರಿಗೆ ನೀರು ತೊಗೊಂಬರೋ ತಮ್ಮ ಅಂತ ನಾವು ಮನ್ಯಾಗ ಕೂತ್ ಹೇಳ್ದೇವು ಅಂದ್ರೆ ಅವ ಯಾನು ಕೊಡ ತೊಗೊಂಡು ಬರ್ತಾನೆ, ಒಂದು ಚರಿಗೆ ನೀರು ತರ್ತಾನ್ರಿ. ಹಾಂ ರೀ ಬಸವಣ್ಣವ್ರ, ನಾವು ನಿಮಗೆ ಕೇಳ್ತೇವೆ, ನಿಮ್ಮ ಮನ್ಯಾಗ ನಿಮ್ಮ ಹುಡುಗ ಅದಾನ, ಒಂದು ಎಂಟು ಹತ್ತು ವರ್ಷದ ಹುಡುಗ, ಅವನಿಗೆ ನೀವು ಹೇಳಿದ್ರಿ ಒಂದು ಚರಿಗೆ ನೀರು ತೊಂಬತ್ತಮ್ಮ ಅಂತ, ಅವ ಯಾನ್ ತರ್ತಾನ್ರಿ? ಕೊಡ, ಒಂದು ಕೊಡ ನೀರು ತರ್ತಾನೇನ್ರಿ? ಹಾಂ ತರಲ್ಲ. ಏನು ತರ್ತಾನ್ರಿ? ಒಂದೇ ಚರಿಗೆ ನೀರು ತರ್ತಾನ. ಯಾಕ? ಆ ಚರಿಗೆ ಅನ್ನೋ ಶಬ್ದ ಕಿವಿ ಮ್ಯಾಗ ಬಿದ್ದದ, ಕಿವಿ ಮ್ಯಾಗ ಬಿದ್ದದ ಅವ ಅರ್ಥ ಮಾಡ್ಕೊಂಡನ, ಅದಕ್ಕೆ ಅರ್ಥದ ಚರಿಗೆ ಅಂದ್ರೆ ಇದಕ್ಕೆ ಅತ್ತಾರ ಅನ್ನೋದು ಅವನಿಗೆ ಗೊತ್ತದ. ನಗು ಮಾತಲ್ರಿ ಇದು ತಾಯಂದಿರ, ಇವು ನಮ್ಮ ನಗು ಪುರಾಣಗಳಲ್ಲ. ಇದ್ರೊಳಗೆ ಏನದ, ಯಲ್ಲಮ್ಮ ದೇವಿ ಚರಿತ್ರೆಯೊಳಗೆ ಏನು ಕಂಪ್ಲೀಟ್ ಆದ ಅಂತ ಕೇಳಿದ್ರ, ಪೂರ್ತಿಯಾಗಿ ರುಚಿಕ ಮುನಿ ಪರಶುರಾಮಗ ತತ್ವಜ್ಞಾನ ಉಪದೇಶ ಮಾಡ್ಯಾನ. ಆ ತತ್ವಜ್ಞಾನ ಒಂದು ವೇಳೆ ಯಥಾರ್ಥವಾಗಿ ನಿಮಗೆ ನಾ ಹೇಳಕತ್ತಂದ್ರೆ ನಿಮ್ಗೆ ಒಬ್ರಿಗೆ ತಿಳಿಯಂಗಿಲ್ಲ ಅದು. ನಾ ಹೇಳ್ತೇನೆ, ಹೇಳ್ರಿ ಹೊಳ್ಳಿ ನೋಡೋಣ ಉತ್ತರ. ಒಂದೇ ಒಂದು ಮಾತು ಹೇಳ್ತದ್ರ. ಅದ್ವಿಷ್ಟಾನ್ ಸರ್ವಭೂತಾನಿ ಮೈತ್ರಿಯ ಕರುಣ ಏವಚ ನಿರ್ಮೋಹ ನಿರಹಂಕಾರ ಸಮದುಃಖ ಸುಖ ಕ್ಷಮಿ ಸಂತುಷ್ಟಾಂ ಸತತಾಂ ಯೋಗಿ ಯಥಾತ್ಮ ದೃಢ ನಿಶ್ಚಯ ಮಯಿ ಅರ್ಪಿತ ಮನೋರ್ಬುದ್ಧಿಯೋರ್ ಮದ್ಭಕ್ತ ಸಮಪ್ರಿಯ.
ಹೇಳ್ರಪ್ಪ ನೋಡೋಣ, ನಗಲಕ್ಕೆ ಬರ್ತದೆ ಎಲ್ಲರಿಗೆ. ದೇವ್ರು ಕೊಟ್ಟನ ಬಾಯಿ. ಇಲ್ಲಿ ಏನು ನಡ್ದದ, ಏನು ಕೇಳ, ಏನು ಹೇಳಕತ್ತಾರ, ಏನು ನಾವು ಕಿವ್ಯಾಗ ಹಾಕೊಳಕತ್ತಿದೇವು, ಯಾವ ಶಬ್ದದ, ಶಬ್ದಕ್ಕೆ ಅರ್ಥ ಏನದ. ಆ ಕೂಸಿನ ಉದಾಹರಣೆ ನಿಮ್ಗೆ ಯಾಕೆ ಹೇಳ್ದ ಅಂತ ಕೇಳಿದ್ರೆ, ಆ ಕೂಸಿಗೆ ಚರಿಗೆ ಅನ್ನೋದು ಅರ್ಥ ಗೊತ್ತದವನಿಗೆ. ನೀವು ಹೊರಗೆ ಕೂತೀರಿ, ಮನ್ಯಾಗ ಪಡಸಾಲಿಗೆ ಕೂತೀರಿ, ಕೂಸಿಗೆ ಒಂದು ಚರಿಗಿನೇ ನೀರು ತೊಗೊಂಬಂದ್ರೆ ಕೊಡ ತೊಗೊಂಡು ಬರ್ಬೇಕಾಗಿತ್ತು. ಯಾಕೆ ಬರಲ್ಲ? ಅವನಿಗೆ ಚರಿಗೆ ಅನ್ನೋದು ಅರ್ಥದ, ಆ ಶಬ್ದಕ್ಕೆ ಅರ್ಥದ. ಆ ಇದಕ್ಕೆ ಶಬ್ದ, ಈ ಶಬ್ದಕ್ಕೆ ಚರಿಗೆ ತರ ಅನ್ನೋದು ಜ್ಞಾನದದು. ಅದಕ್ಕೆ ಒಂದು ಚರಿಗಿನೇ ತರ್ತಾನ. ಹಂಗ ಶಬ್ದಕ್ಕೆ ಪ್ರತಿಯೊಂದು ಶಬ್ದಗಳಿಗೆ ಅರ್ಥದ. ಅಂಥ ಶಬ್ದಗಳು ನಮ್ಗೆ ಅರ್ಥ ಆಗಲ್ಲ. ಯಾಕ? ನಮ್ಮ ನಮ್ಮ ಮೆದುಳು, ನಮ್ಮ ಬುದ್ಧಿ ಮಟ್ಟ ಇನ್ನೂ ಕಡಿಮೆ ಅದ. ಭಾಳ ಭಾಳ ನಮ್ಮ ಬುದ್ಧಿ ಬೆಳಿಬೇಕು. ಬೆಳಿ ಕಾಲಾಗೆ ಇಲ್ಲೆಲ್ಲ ಅಪ್ಪವ್ರು ನಿಮಗಿಂತ ಕಾರ್ಯಕ್ರಮ ಮಾಡಿ ತರ್ಸಲ್ಕತ್ತಾರ ಅವ್ರು. ಬರ್ರಿ ಬರ್ರಿ, ಇವ್ರು ಮೈಕದವ್ರು ಹೇಳಿ ಹೇಳ್ತಾರೆ, ಎಂಟು ಗಂಟೆ ಆಯ್ತು. ಶಕಾಪುರದವರಿಗೆ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಎಂಟು ಗಂಟೆಗೆ ಪುರಾಣ ಪುರಾಣ ಪ್ರಾರಂಭ ಆಗುತ್ತದೆ. ಎಲ್ಲ ತಾಯಂದರು, ಎಲ್ಲ ಸದ್ಭಕ್ತರು ಮಠದ ಕಡೆ ಜಲ್ದಿ ಜಲ್ದಿ ಬರ್ಬೇಕ್ರಿ. ಹಿಂಗೆ ದಿನ ಹೇಳ್ತಾರೀ, ನಾವು ಬರಕ್ರಿ ಬರ್ತೇವ್ರಿ. ಇದು ಹಿಂಗದ ನೋಡ್ರಿ. ಇರ್ಲಿ, ಎಕಡೋ ಎಕಡೋ ಹೋಗ್ಬಾರ್ದು ನಮ್ಮ ಪುರಾಣ. ಇಲ್ಲಿ ಏನು ನಡೆದಿತ್ತು ಪುರಾಣದಾಗ ಅಂತ ಕೇಳಿದ್ರೆ, ಪರಶುರಾಮ ಒಂದು ಸ್ವಲ್ಪ ಹಿಂದೆ ಬರೀನ. ಹಿಂದೆ ಬರೀ ಅಂದ್ರೆ ಪುರಾಣ ಹಿಂದಿಲ್ಲ, ಅದು ವಿಷಯ ಹಿಂದೆ ತಗೊಂಡ್ರ ಪುರಾಣಕರ್ತರು. ಹ್ಯಾಂಗ ಹಿಂದೆ ತಗೊಂಡ್ರ ಅಂತ ಕೇಳಿದ್ರೆ ನಿಮಗೆಲ್ಲ ಗೊತ್ತಿರ್ಬೇಕು ತಾಯಂದ್ರಿ, ಯಾರು ಎಲ್ಲಮ್ಮನ ಎಲ್ಲಮ್ಮ ಮನಿ ದೇವ್ರದ ಅವ್ರಿಗೆ ಗೊತ್ತಿರ್ತದ. ಉಗರಗೊಳ್ಳ ಅಂತ ಶಬ್ದ ಕೇಳಿರಿಲ್ಲ ನೀವು? ಉಗರಗೊಳ್ಳ ಅಂದ್ರೆ ಏನ್ರಿ? ಸೌದತ್ತಿಯ ಸುತ್ತಮುತ್ತಿರುವಂತಹ ಎಷ್ಟು ಎಲ್ಲಮ್ಮನ ಗುಡ್ಡದ ಸುತ್ತಮುತ್ತ ಎಷ್ಟು ಗುಡಿ ಗುಂಡಾರಗಳವ, ಎಷ್ಟು ಗುಡಿಯವ, ಎಷ್ಟು ಅವ್ರ ಯಾರ್ಯಾರ ಹೆಸರಲ್ಲಿ ಗುಡಿ ಅದಾವ, ಅವ್ರು ಎಲ್ಲರದು ಒಂದೊಂದೇ ಆಗಿರ್ತಕ್ಕಂತಹ ಒಂದೊಂದು ಪವಾಡಗಳವ. ಮಾತಂಗಿ ಅದಾಳಿಲ್ರಿ, ಜೋಗಳ ಬೈ ಸತ್ಯ ಹಾಳಿಲ್ಲ, ಅಕ್ಕಯ್ಯ ಜೋಗ ಯಾರಿಲ್ರಿ, ಹಾ ಯೋಗಿನಾಥ ಜೋಗಿನಾಥ ಅದಾರಿಲ್ಲ. ಇವರು ತಮ್ಮದೇ ಆಗಿರ್ತಕ್ಕಂಥದ್ದು ಒಂದೊಂದು ತಮ್ಮದು ಪವಾಡಗಳವಲ್ಲಿ. ಆ ಪವಾಡಗಳು ಈಗ ಮತ್ತೆ ಪುರಾಣ ಮುಂದೆ ತಂದು ಈಗ ಪವಾ ಆ ಪವಾಡಗಳನ್ನು ಹೇಳ್ಕತ್ತಾರ ಅವರು. ಅದು ಕೇಳಿಲ್ಲ, ಉಗರಗೊಳ್ಳಾತ ಯಾಕೆ ಬತ್ತದಕ್ಕೆ ಹೆಸರ? ಪುರಾಣರೇ ಹಿಂದೆ ತಗೊಂಡು ಹೊಂಟ್ರವ್ರು. ಹ್ಯಾಂಗ? ಜಮದಗ್ನಿ ಋಷಿ ಮತ್ತು ಯಾರಿ ರೇಣುಕಾ ಎಲ್ಲಮ್ಮನ ಶವ ಸಂಸ್ಕಾರ ಮಾಡ್ಬೇಕಂತೇಳಿ ಪರಶುರಾಮ ತಗೊಂಡು ಹೊಂಟಿದ್ದ.
ಎಲ್ಲಿಗೆ ಹೊಂಟನ್ರಿ? ಶವ ಸಂಸ್ಕಾರ ಅಂದ್ರ ಅವ್ರ ಅವ್ವ ಅಪ್ಪ ಇಬ್ರು ತೀರ್ಕೊಂಡ್ರ ಅವ್ರ ಸಂಸ್ಕಾರ ಮಾಡ್ಲಿಕ್ಕೆ ತಗೊಂಡು ಹೊಂಟನ್ ಪರಶುರಾಮ. ಅವಾಗ ಎಲ್ಲಿ ಪರಶುರಾಮ ಇದು ಶವ ಸಂಸ್ಕಾರ ಮಾಡಬೇಕು ಅಂತ ಹಿಂಗ ಕಲ್ಪನಾ ಮಾಡೋ ಟೈಮ್ದೊಳಗ ಅಲ್ಲಿ ಏನಾಗ್ತದಂತ ಕೇಳಿದ್ರೆ ಅಲ್ಲಿ ಆಲಕ್ಕಿ ಅನ್ನುವಂಥದ್ದೊಂದು ಗ್ರಾಮ. ಆ ಆಲಕ್ಕಿ ಗ್ರಾಮದಲ್ಲಿ ಆ ಶವ ಸಂಸ್ಕಾರ ಮಾಡಬೇಕು ಅನ್ನುವಂಥ ಸಂದರ್ಭದೊಳಗ ಶವ ಸಂಸ್ಕಾರ ಮಾಡ್ತಾನಲ್ಲಿ. ಶವ ಸಂಸ್ಕಾರ ಮಾಡಿ ಏನ್ ಮಾಡ್ತಾನದು ಪರಮಾತ್ಮ ಹ್ಯಾಂಗದನ ಯಾಕದನ ಅಂತ ಕೇಳ್ರಿ. ಪರಮಾತ್ಮ ಅಘಟಿತ ಘಟನಾ ಕಾರ್ಯ ಮಾಡುವಂತ ಸಾಮರ್ಥ್ಯ ಶಕ್ತಿ ಉಳ್ಳವ. ಸದ್ಗುರು ಏನ್ ಮಾಡ್ತಾನಂತ ಕೇಳಿದ್ರೆ ಮನುಷ್ಯನನ್ನ ಮಹಾದೇವನನ್ನಾಗಿ ಮಾಡುವಂತ ಸಾಮರ್ಥ್ಯ ಶಕ್ತಿ ಉಳ್ಳವರು. ದೇವರಿಗೂ ಮತ್ತು ಗುರುವಿಗೆ ವ್ಯತ್ಯಾಸದ. ಗುರುವಿನಕ್ಕಿಂತ ದೇವರು ದೊಡ್ಡವಲ್ಲ, ಗುರುವಿನಕ್ಕಿಂತ ಅದಕ್ಕೆ ಹೇಳ್ಯಾರ ವೇ ವೇದ ಪ್ರಮಾಣಗಳು ಹೇಳ್ತಾವ, ನ ಗುರುರಧಿಕಂ ನ ಗುರುರಧಿಕಂ ನ ಗುರುರಧಿಕಂ, ಗುರುವಿನಕ್ಕಿಂತ ಶ್ರೇಷ್ಠವಾದದ್ದು ಯಾವುದು ಇಲ್ಲ. ದೇವರತ್ತ ತೋರಿಸಿದವರೇ ಸದ್ಗುರು, ದೇವರು ಇದ್ದೀನಿ ಅಂತ ಹೇಳೋರೇ ಸದ್ಗುರು. ನೀವೆಲ್ಲ ದೇವ್ರ ಸ್ವರೂಪನೇ ಇದ್ರಿ, ನೀವೆಲ್ಲ ಎಲ್ಲಮ್ಮನ ಸ್ವರೂಪನೇ ಇದ್ರಿ ಅಂತ ಹೇಳ್ತಾವ ಪುರಾಣ ಪುಸ್ತಕಗಳು. ಯಾರು ಕೇಳ್ತಾರ, ಯಾರು ಈ ಪುರಾಣವನ್ನು ಮನಸಾಪೂರ್ವಕವಾಗಿ ಅಂತಃಕರಣ ಪೂರ್ವಕವಾಗಿ ಯಾರು ಕೇಳ್ತಾರ ಅವರಿಗೆ, ಯಾರು ಹೇಳ್ತಾರ ಅವರಿಗೆ ಪರಮಾತ್ಮ ಬಂದು ನಿಮಗೇನು ಆಶೀರ್ವಾದ ಕೊಡ್ತಾನಂತ ಕೇಳಿದ್ರೆ ಸಾಕ್ಷಾತ್ ಎಲ್ಲಮ್ಮನ ಸ್ವರೂಪವನ್ನು ನಿಮಗೆ ದಯಪಾಲಿಸ್ತಾನವ. ಅಂತ ಶಕ್ತಿ ಉಳ್ಳಂತಹ ಪುರಾಣದಲ್ಲಿ. ಅದಕ್ಕೆ ಉಗರಗೊಳ್ಳ ಅಂತ ಯಾಕೆ ಬತ್ತು ಅಂತ ಕೇಳಿದ್ರೆ ಅಲ್ಲಿ ಮುಂದೆ ಏನಾಯ್ತು ಅಂತ ಕೇಳಿದ್ರೆ ಶವ ಸಂಸ್ಕಾರ ಮಾಡಿದ ಕ್ಷಣ ಪರಮಾತ್ಮ ಏನು ಮಾಡ್ತಾನಂತ ಕೇಳಿದ್ರೆ ಅಘಟಿತ ಘಟನಾ ಕಾರ್ಯ ಅವರಿಬ್ಬರನ್ನು ಮತ್ತೆ ಜೀವಂತ ಮಾಡ್ತಾನೆ. ಆ ಜೀವಂತ ಮಾಡಿದ ಜಾಗಕ್ಕೆ ಏನಂದ್ರು ಅಂತ ಕೇಳಿದ್ರೆ ಅದಕ್ಕೆ ಏಲಕ್ಕಿ ಗ್ರಾಮ ಹೋಗಿ ಉಗರಗೊಳ್ಳ ಅಂತಲ್ಲಿ. ಯಾಕಿದು ನಾವು ಹೇಳಬೇಕಾಗಿ ಅಂತ ಕೇಳಿದ್ರೆ ಕತಿ ಬಂದದ ಮುಂದ, ವಿಷಯ ಇತ್ತು ಹಿಂದ. ಇದು ಎಲ್ಲ ಅವರರೇ ಎಲ್ಲಿ ಹೊಂಟ್ರ? ಸೌದತ್ತಿ ಕಡೆ ಹೊಂಟ್ರ ಅವರು ಜೀವಂತವಾಗಿ. ಪರಶುರಾಮ, ಜಮದಗ್ನಿ ಋಷಿ ಮತ್ತು ರೇಣುಕಾ ಯಲ್ಲಮ್ಮ ಯಾಕೆ ಹೊಂಟ್ರ ಅಂತ ಕೇಳಿದ್ರೆ ಇನ್ನ ಪರಶುರಾಮಂದು ಅವತಾರ ಮುಗ್ದದಲ್ಲಿ ಮುಗ್ದದಂದ್ರು ಅವ ಚಿರಂಜೀವಿ ಅದನ. ಇವ್ರು ಇಬ್ಬರಿಗೆ ತಾಯಿ ತಂದೆಗೆ ಒಯ್ದು ಸೌದತ್ತಿ ಗುಡ್ಡದೊಳಗೆ ಕುಂಡ್ರಿಸಿ ಏನು ಮಾಡವದನ ಅಂತ ಕೇಳಿದ್ರೆ ಮೂರು ಹೊತ್ತು ಪೂಜೆ ಮಾಡವದನವ. ಅದಕ್ಕೆ ಇದು ಉಗುರುಗೊಳ್ಳ ಅಂತ ಬತ್ತಲ್ಲಿ. ಎಲ್ಲಿ? ಸೌದತ್ತಿ ಗುಡ್ಡದೊಳಗ. ಇನ್ನು ಮಾತಂಗಿ ಎಲ್ಲಿದಳ ಮತ್ತು ಜೋಗಳಬಾಯಿ ಸತ್ಯವೆಲ್ಲದಳ. ಯಾವಾಗ ಗುಡ್ಡಕ್ಕೆ ಹೋಗ್ತೇವೆ ಗೊತ್ತದ ನಿಮಗೆಲ್ಲರೂ? ಹೋಗಿರಿ ಸೌದತ್ತಿಗೆ ಯಾರು ಹೋಗಿರಲ್ಲ? ಹಾಂ, ಹೋದವರಿಗೆ ಗೊತ್ತಿರ್ತದ. ಇನ್ನೂ ಏಳೆಂಟು ಹತ್ತು ಕಿಲೋಮೀಟರ್ ಗುಡ್ಡದ ಮ್ಯಾಗದ ಎಲ್ಲಮ್ಮನ ಗುಡಿ. ಇಲ್ಲೇ ಒಂದು ಏನದತ್ತ ಕೇಳಿದ್ರೆ ಜೋಗುಳಬಾಯಿ ಸತ್ಯವಾದ ಜೋಗುಳಬಾಯಿ ಬಾವಿದಲ್ಲಿ ಒಂದು. ಅಲ್ಲಿ ಏನು ಮಾಡ್ತಾರಂತ ಕೇಳಿದ್ರೆ ಅಲ್ಲಿ ಎಲ್ಲ ಜೋಗ್ತಿಯರು. ವಿಶೇಷವಾಗಿ ಇನ್ನೊಂದು ಹೇಳ್ಬೇಕಂದ್ರೆ ಜೋಗ್ತಿಯರು ಯಾಕೆ ಮಾಡಿದ್ರು, ಯಾಕಾದ್ರು ಅವರು? ಹಿಂದೆ ಮಾಡ್ಯಾನ ಪರಶುರಾಮ, ಯಾರ್ದ್ರಿ? ಭೇಟಾಸುರ ದೈತ್ಯನ ರುಂಡವನ್ನು ಕಡಿದು ಚೌಡಿಕೆ ಮಾಡಿ ಅವ್ರ ಕೈಯ ಕೊಟ್ಟನ. ಅವರು ಯಾರತ ಕೇಳಿ ಭೇಟಾಸುರ ದೈತ್ಯನ ಸೈನ್ಯದ ಎಲ್ಲ ಹೆಣ್ಮಕ್ಳು, ಹೆಂಡ್ರು ಇರ್ಲಿ. ಅವ್ರಿಗೆ ಏನತ್ತಾರ ಅಂತ ಕೇಳಿದ್ರೆ ಯಾವಾಗ ದೇವಿಯ ಸೇವೆಯನ್ನು ಮಾಡ್ತಾರೋ ಜೋಗುತಿಯರು, ಅವ್ರಿಗೆ ಏನು ಶಬ್ದ ಇಟ್ಟರು ಅಂತ ಕೇಳಿದ್ರೆ ದೇವದಾಸಿಯರು ಇನ್ನೂ ಅದ್ರ ಪದ್ಧತಿ ಅದ. ಅವ್ರಿಗೆ ದೇವದಾಸಿ ಅಂತ ಯಾಕಂದ್ರೆ ಅವರು ಯಾರು ದೇವರ ಸಲುವಾಗಿ, ದೇವರಂದ್ರೆ ಯಾರಿಲ್ಲಿ? ಎಲ್ಲಮ್ಮ ಗೊತ್ತದ ನಿಮಗೆಲ್ಲರಿಗೆ. ಎಲ್ಲಾರ ಅಮ್ಮ ಎಲ್ಲಮ್ಮ, ಎಲ್ಲಮ್ಮನ ಸೇವಾ ಮಾಡೋರಿಗೆ ಇವತ್ತಿನ ದಿವಸದೊಳಗ ನಾವು ಏನು ಮಾಡ್ಲಕತ್ತಿದೀವು ಅವ್ರಿಗೆ ಏನಂದೀವ್ರಿ? ಏನಂದ್ರಿ ಅವರು? ದೇವದಾಸಿಯರು. ದೇವದಾಸಿಯರ ದೇವರ ಸೇವೆ ಮಾಡುವವರು, ದೇವನ ಸೇವಾ, ದೇವನ ದಾಸ, ದಾಸಾನ ದಾಸರು. ಈ ಜಗತ್ತಿನೊಳಗ ದಾಸರ ಸಾಹಿತ್ಯನೇ ಒಂದದ ಈಗ. ಅಂತ ಸಾಹಿತ್ಯವನ್ನ ದೇವರ ಸೇವಾ ಮಾಡಿ ಉಪಜೀವನ ಮಾಡುವಂತ ಜೋಗತಿಯರವರು. ಇಲ್ಲಿ ಏನ್ ಮಾಡ್ಲಕತ್ತಾರ ಅಂತ ಕೇಳಿದ್ರೆ ಮಾತಂಗಿ ಮತ್ತು ಜೋಗಳಬಾಯಿ ಸತ್ಯವ. ಈ ಜೋಗಳಬಾಯಿ ಸತ್ಯವನ ಬಲ್ಲಿ ಬಂದು ಆ ಎಲ್ಲಮ್ಮನ ಭಕ್ತರು ಏನ್ ಮಾಡ್ತಾರಂತ ಕೇಳಿದ್ರೆ ಅಲ್ಲಿ ಜೋಗತ್ಯಾರ ಪರಡಿ ತುಂಬ್ತಾರ ಅವ್ರು. ಪರಡಿ ತುಂಬಿ ಏನ್ ಮಾಡ್ತಾರಂತ ಕೇಳಿದ್ರೆ ಆ ಜೋಗತ್ಯಾರಿಗೆ ಎಲ್ಲರಿಗೆ ಪರಡಿ ತುಂಬೋದ ಬಳಕ ಆ ಪರಡಿ ಸುತ್ತ ಒಂದ್ ಐದು ಸುತ್ತ ಉಧ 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 ಅಂತ ಈ ಇನ್ನೂ ಆದ್ರೂ ಸಹಿತ ಅದು ಪರಿಪಾಠ ಅದ. ಆ ಪರಿಪಾಠವನ್ನು ಈ ಇಲ್ಲಿ ತನಕ ಎಲ್ಲಿ ತನಕ ಅಂತ ಕೇಳ ನಲ್ವತ್ತೊಂದು ಲಕ್ಷ ವರ್ಷದ ಅಚ್ಚಿ ಕಡ್ದು ಹಿಡ್ಕೊಂಡು ಇಲ್ಲಿ ತನಕ ಸೌದತ್ತಿ ಒಳಗ ಎಲ್ಲಮ್ಮನ ದರ್ಶನ ಆಗ್ಬೇಕಾದ್ರೆ ಮೊದಲು ಜೋಗುಳಬಾಯಿ ಸತ್ಯವ ದರ್ಶನ ಆಗ್ತದ. ಅದು ಜೋಗುಳಬಾಯಿ ಸತ್ಯವ ಅಂತ ಒಂದದಲ್ಲಿ. ಇನ್ನು ಮಾತಂಗಿ ಎಲ್ಲದಳ ಅಂತ ಕೇಳಿದ್ರೆ, ಮಾತಂಗಿ ಯಾಕ ಚಾರ್ಜ್ ಕೊಟ್ಲು ತಾಯಿ ಅಂತ ಕೇಳಿದ್ರೆ, ತನ್ನ ಗುಡಿಯ ಮುಂದಿನ ಮಗ್ಲ ಸೌದತ್ತಿಯೊಳಗ ನೀವು ನೋಡಿರ್ಬೇಕು, ಕೊಗಟ್ನೂರ್ಕು ಹೋಗಿರ್ಬೇಕು. ಆಕಿ ಗುಡಿ ಅಂದ್ರೆ ಎಲ್ಲಮ್ಮನ ಗುಡಿಯ ಮುಂದಿನ ಮಗಲ ಮಾತಂಗಿ ಅದಳ. ಮಾತಂಗಿಗೆ ಮುಂದೆ ಯಾಕೆ ತಗೊಂಡ್ಲು ಅಂತ ಕೇಳಿದ್ರೆ, ತನ್ನ ಜೀವನದೊಳಗ ಆಕಿ ಏನು ಮಾಡ್ತಿದ್ದಳು ಅಂತ ಕೇಳಿದ್ರೆ, ಕೀಳು ಜಾತಿಯೊಳಗೆ ಇರೋದ್ರಿಂದ ಜನ ಏನು ಮಾಡ್ತಿತ್ತು ಅಂತ ಕೇಳಿದ್ರೆ, ಈಕಿ ಕೀಳು ಜಾತಿಯೊಳದಳ, ಈಕಿ ಮಾಂಸ ಭಕ್ಷಣ ಮಾಡ್ತಾಳ, ಈಕಿಗೆ ದೂರ್ಲಿನೂ ತಂದ್ರು. ಆದ್ರೆ ಎಲ್ಲಮ್ಮ ಆಕಿಗೆ ಬಿಡ್ಲಿಲ್ಲ. ಯಾಕೆ ಬಿಡ್ಲಿಲ್ಲ ಅಂತ ಕೇಳಿದ್ರೆ, ಯಾವಾಗ ನನಗ ಜಾಗ ಕೊಟ್ಟಳು, ನಾನ್ ನನ್ನ ಮಗ ನನಗೆ ಕಡಿಲಿಕ್ಕೆ ಬೆನ್ ಹತ್ತಿದ್ದ, ನನಗಿಲ್ಲಿ ಜಾಗ ಕೊಟ್ಟಳು ಅಂದ್ರೆ ಆಕಿಗೆ ಚಾರ್ಜ ಕೊಡ್ಬೇಕಂತೇಳಿ ಹೋಳಿ ಹುಣ್ಣಿಮೆ ದಿನ ಮತ್ತು ಮಹಾನವಮಿ ದಿನ ಚಾರ್ಜ ಕೊಟ್ಟಳ ಆಕಿಗೆ. ಆಕಿ ಗುಡಿನೂ ಸಹಿತ ಸೌದತ್ತಿಯೊಳಗದ ಮತ್ತು ಕೊಗಟ್ನೂರದೊಳಗದ. ಇವು ಯಾಕೆ ಹೇಳಕತ್ತೀವಿ ಅಂತ ಕೇಳಿದ್ರೆ, ಹೋಗಿ ನೋಡಿದವ್ರಿಗೆ ಗೊತ್ತಾಗ್ಲಿ, ನೋಡಿತ್ತಿಲ್ಲ ಅಂದ್ರು ನೋಡಿ ಬರ್ರಿ.
ಇರಲಿ, ಹಿಂಗ ಅನೇಕ ದೇವಾಲಯ ಗುಡಿಗಳನ್ನು ಕಟ್ಟಿಸಿರ್ತಕ್ಕಂಥ ಯಾರು ಅಂತ ಕೇಳಿದ್ರೆ ಪರಶುರಾಮ ಮುಂದೆ ನಿಂತಿದೆಲ್ಲವನ್ನ ಮಾಡಿ ತನ್ನ ತಾಯಿಯ ಗುಡಿ ಕಟ್ತಾನಲ್ಲಿ. ಯಾರ್ದ್ರಿ? ಯಲ್ಲಮ್ಮನ ಗುಡಿ. ಆ ಯಲ್ಲಮ್ಮನ ಗುಡಿ ಮೂರ್ತಿ ಯಾವ್ದ್ರದಿರ್ತಂತ ಕೇಳಿದ್ರೆ ಚಿತ್ತ ಕಳೆ ತುಂಬಿಕೊಂಡಿರ್ತಕ್ಕಂತಹ ಮೂರುವರೆ ಫೂಟ ಯಾವುದು ಶೆಲ್ಲಿಕೆರೆ ಜೀವ ಕಳೆ ಅದ. ಜೀವಕಳೆ ಅಂದ್ರೆ ನಮ್ಮ ಭಾರತ ದೇಶದೊಳಗೆ ಹನ್ನೆರಡೇ ಹನ್ನೆರಡು ಜೀವಕಳೆವ, ಜೀವಕಳೆ ತುಂಬುವಂಥ ಶಿಲೆಗಳು. ಯಾವ ಶಿಲೆಗಳು ಅಂತ ಕೇಳಿದ್ರೆ ನಿಮಗೆಲ್ಲ ಗೊತ್ತಿರಬೇಕು. ಗುಡ್ಡಾಪುರದ ನಮಗೆ ಎಷ್ಟೊತ್ತ ಪೂಜೆ ಆಗ್ತದ್ರಿ? ಸಮೀಪ ಯಾರು ಗುಡ್ಡಾಪುರಕ್ಕೆ ಹೋಗಿರೇನ್ರಿ? ಇಲ್ಲಿ ಗುಡ್ಡಾಪುರಕ್ಕೆ ಹೋದವ್ರು ಇಲ್ಲ? ಇಲ್ಲ, ಠೀಕ್ ಅದ. ಮೂರು ಹೊತ್ತು ಪೂಜೆ ಆಗ್ತದ. ಮೂರು ಹೊತ್ತು ಪೂಜೆ ಆದ್ರೆ ಮುಂಜಾನೆ ಎದ್ರ ಹಸುಗೂಸಿನಂಗಿರ್ತಳಕಿ, ಮಧ್ಯಾಹ್ನದೊಳಗ ಯೌವನ ತಾರುಣ್ಯ ತುಂಬಿರ್ತಕ್ಕಂಥ ಮೂರ್ತಿ ಕಾಣಿಸ್ತದ. ಮತ್ತು ಸಂಜೆ ಮುಂದ ಮುಪ್ಪಾನಾವಸ್ಥ ಮುದುಕಿ ಅಂಗಕ್ಕೆ ರೂಪ ಕಾಣಿಸ್ತದೆ. ಈಗ ಸದ್ಯೇ ಗುಡ್ಡಾಪುರದ ದಾನಮ್ಮನ ಮೂರ್ತಿ. ಆ ರೀತಿಯಾಗಿ ಹನ್ನೆರಡು ನಮ್ಮ ಭಾರತ ದೇಶದೊಳಗೆ ಚಿತ್ತ ಕಳೆ ತುಂಬಿರ್ತಕ್ಕಂಥ ಶಿಲೆಗಳಲ್ಲಿ ಜೀವಕಳೆ ಅದದು. ಈ ಜೀವಕಳೆ ನಿಮಗೆ ಹೇಳಿದ್ರೆ ಸುಳ್ಳು ಅನ್ನಿಸ್ತದೆ ನಿಮಗೆ. ಇದೇ ನಮ್ಮ ಕರ್ನಾಟಕದೊಳಗೆ ಸಿಕ್ಕಿರ್ತಕ್ಕಂಥ ರಾಮಲಲ್ಲಾನ ಮೂರ್ತಿ ಕೆತ್ತಬೇಕಾಗಿತ್ತು ಅಂದ್ರೆ ರಾಜೇಂದ್ರ ಯೋಗಿಯವರು ಕಟ್ಟಿದಂಥ ಕಲ್ಲನ ಮೂರ್ತಿಯೊಳಗಲ್ಲಿ ಶ್ರೀರಾಮಚಂದ್ರನ ಮೂರ್ತಿ ಆಗ್ಯದ. ನಿಮಗೆಲ್ಲರಿಗೂ ಗೊತ್ತದು. ಎಷ್ಟು ಸಂಪತ್ತು ಭರಿತದ, ಎಷ್ಟು ಪೂಜ್ಯ ಭಾವನೆ ಅದ ನಮ್ಮ ಭಾರತ ದೇಶ. ನೀವು ವಿಚಾರ ಮಾಡ್ರಿ. ಇಂತಹ ಕಲ್ಲಿನೊಳಗನು ಶಕ್ತಿ ಅದ. ಇಂತಹ ಕಲ್ಲಿನೊಳಗೆ ಶಕ್ತಿ ಅಷ್ಟೇ ಅಲ್ಲ, ಈ ಭಾರತ ದೇಶದೊಳಗೆ ಹುಟ್ಟಿ ಬರುವಂಥ ಪ್ರತಿಯೊಂದು ರಾಜ್ಯ ರಾಜ್ಯದೊಳಗೆ ಯಾರದಾರ ಅಂತ ಕೇಳಿದ್ರೆ ಸಂತರು, ಶರಣರು, ಸತ್ಪುರುಷರು, ತತ್ವಜ್ಞಾನಿಗಳು, ಮಹಾಂತರು, ಯೋಗಿಗಳು, ಜ್ಞಾನಿಗಳು ಅದಾರ. ಅಂತಹ ಜ್ಞಾನಿಗಳ ಬಳಿ ಏನದ ಅಂತ ಕೇಳಿದ್ರೆ ತತ್ವಜ್ಞಾನದ. ಅಂತಹ ತತ್ವಜ್ಞಾನ ನಮಗೆ ಏನು ಲಾಭ ಕೊಡ್ತದೆ? ಯೋಗದ, ಜ್ಞಾನದ ಮತ್ತು ನೀತಿಯದ ಎಲ್ಲವೂ ಒಳಗೊಂಡಿರ್ತಕ್ಕಂತಹ ಆರು ಶಾಸ್ತ್ರಗಳನ್ನು ಪರಿಣತ ಮಾಡಿಕೊಂಡಿರ್ತಕ್ಕಂಥ ಜ್ಞಾನಿ ನಮ್ಮ ದೇಶದೊಳಗೆ ಸಿಗ್ತಾರವ್ರು. ಅಂತಹ ಪರಿಣತ ಪಡೆದುಕೊಂಡಿರ್ತಕ್ಕಂಥ ಪರಶುರಾಮ್ ಮುಂದ ಪರಶುರಾಮ ಮೂರು ಹೊತ್ತು ಪೂಜೆ ಮಾಡಿ ತತ್ವಜ್ಞಾನ ಉಪದೇಶ ಮಾಡುತ್ತಾ ದೇಶ ಸಂಚಾರ ಮಾಡುತ್ತಾ ಹೋಗ್ತಾನವ. ಇಲ್ಲಿ ಏನಾಗ್ತದಂತ ಕೇಳಿದ್ರೆ ಆ ತಾಯಿ ಎಲ್ಲಮ್ಮ ಆ ಮೂರ್ತಿಯೊಳಗೆ ಬಂದು ಐಕ್ಯಳಾಗ್ತಾಳ ಅನ್ನುವಂಥ ಮಾತನ್ನು ತಿಳಿಸಿ ಜಯಮಂಗಲಂ ಜಯ ನಮಂ ಪಾರ್ವತಿ.
ಪಾರ್ವತೇಶ್ವರ ಹರ ಹರ ಮಹಾದೇವ.